ಭಾರತದ ಅತ್ಯಂತ ಕಿರಿಯ ಪರ್ವತ ಶ್ರೇಣಿ ಯಾವುದು? Option A Himadri, option B Vindhya, option C Aravalli, option D ಪಶ್ಚಿಮ ಘಟ್ಟಗಳು. ಸರಿಯಾದ ಉತ್ತರ option A Himadri. Gulf Cooperation ಕೌನ್ಸಿಲ್ನ ಸದಸ್ಯವಲ್ಲದ ರಾಷ್ಟ್ರ ಯಾವುದು? Option A Iraq, option B Iran, option C Oman, option D Kuwait. ಸರಿಯಾದ ಉತ್ತರ ಆಪ್ಷನ್ ಬಿ ಇರಾನ್. ಎಲ್ಲ ಮೂರು ದುಂಡು ಮೇಜಿನ ಸಭೆಗಳಲ್ಲಿ ಭಾಗವಹಿಸಿದ ವ್ಯಕ್ತಿ ಯಾರು? Option A APJ Abdul Kalam, option B Jawaharlal Nehru, option C Ambedkar, option D Gandhiji. ಸರಿಯಾದ ಉತ್ತರ option C Ambedkar. Indira Gandhi Centre for Atomic Research ಎಲ್ಲಿದೆ? Option A Karnataka, option B Tamil Nadu, option C Punjab, option D Kerala. ಸರಿಯಾದ ಉತ್ತರ ಆಪ್ಷನ್ ಬಿ ತಮಿಳುನಾಡು. ಯಾವ ಅನಿಲವು ಜಾಗತಿಕ ತಾಪಮಾನ ಏರಿಕೆಗೆ ಹೆಚ್ಚು ಕಾರಣವಾಗಿದೆ? Option A methane, option B nitrogen, option C nitrous oxide, option D carbon dioxide. ಸರಿಯಾದ ಉತ್ತರ ಆಪ್ಷನ್ ಡಿ ಕಾರ್ಬನ್ ಡೈಆಕ್ಸೈಡ್. ಭಾರತದ ಯಾವ ರಾಜ್ಯವು ವಜ್ರದ ಗಣಿಗಾರಿಕೆಗೆ ಹೆಸರುವಾಸಿಯಾಗಿದೆ? Option A Madhya Pradesh, option B Bihar, option C Gujarat, option D Karnataka. ಸರಿಯಾದ ಉತ್ತರ ಆಪ್ಷನ್ ಎ ಮಧ್ಯಪ್ರದೇಶ. ಯಾವ ಸಾಗರವು ನದಿಗಳಿಂದ ಹೆಚ್ಚು ಶುದ್ಧವಾದ ನೀರನ್ನು ಪಡೆದುಕೊಳ್ಳುತ್ತದೆ? Option A Hindu Mahasagara, option B Pacific Sagara, option C Atlantic Sagara, option D Arctic Sagara. ಸರಿಯಾದ ಉತ್ತರ ಆಪ್ಷನ್ ಸಿ ಅಟ್ಲಾಂಟಿಕ್ ಮಹಾಸಾಗರ. ಭಾರತದ ಚಂದ್ರಯಾನ 3 ಚಂದ್ರನನ್ನು ತಲುಪಲು ಎಷ್ಟು ದಿನಗಳು ಬೇಕಾಯಿತು? ಆಪ್ಷನ್ ಎ 10 ದಿನಗಳು, ಆಪ್ಷನ್ ಬಿ 20 ದಿನಗಳು, ಆಪ್ಷನ್ ಸಿ 30 ದಿನಗಳು, ಆಪ್ಷನ್ ಡಿ 40 ದಿನಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 40 ದಿನಗಳು. ರಾಜ್ಯದ ರಾಜ್ಯಪಾಲರಾಗಲು ಇರುವ ಕನಿಷ್ಠ ವಯೋಮಿತಿ ಎಷ್ಟು? ಆಪ್ಷನ್ ಎ 18 ವರ್ಷ, ಆಪ್ಷನ್ ಬಿ 25 ವರ್ಷ, ಆಪ್ಷನ್ ಸಿ 35 ವರ್ಷ, ಆಪ್ಷನ್ ಡಿ 40 ವರ್ಷ.
ಸರಿಯಾದ ಉತ್ತರ ಆಪ್ಷನ್ ಸಿ 35 ವರ್ಷ. ಯಾವ ಜೀವಿಯ ಕಣ್ಣುಗಳು ಅದರ ಮೆದುಳಿಗಿಂತ ದೊಡ್ಡದಾಗಿರುತ್ತದೆ? ಆಪ್ಷನ್ ಎ ಸಿಂಹ, option B ostrich, option C ಆನೆ, ಆಪ್ಷನ್ ಡಿ ಡಾಲ್ಫಿನ್. ಸರಿಯಾದ ಉತ್ತರ ಆಪ್ಷನ್ ಬಿ ಆಸ್ಟ್ರಿಚ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.